Hi hello, welcome to my channel. ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಈ ಒಂದು ಕತೆ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ಸ್ವಲ್ಪನೂ ಸ್ಕಿಪ್ ಮಾಡದೆ ನೋಡಿ. ನಿನ್ನ ಪ್ರೀತಿಗೆ ನಾ ಸೋತೆ. ಇವತ್ತಿಗೆ ನನ್ನ ದ್ವೇಷ ಅರ್ಧ ತೀರಿತು. ಇನ್ನು ನಿನ್ನನ್ನು ನನ್ನ ಅಡಿಯಾಳಾಗಿ ಮಾಡಿಕೊಂಡು ಜೀವನ ಪೂರ್ತಿ ಸೇವೆ ಮಾಡಿಸಿಕೊಂಡು ಇದ್ದರೆ ನನ್ನ ಪೂರ್ತಿ ದ್ವೇಷ ತೀರುತ್ತದೆ. ನಾನೇನು ನಿನ್ನನ್ನು ತುಂಬ ಪ್ರೀತಿಸಿ ಮದುವೆಯಾದೆ ಅಂದುಕೊಂಡಿದ್ದೀಯಾ? ನನ್ನ ಅಕ್ಕನಿಗೆ ನಿನ್ನ ಅಣ್ಣನಿಂದಾದ ಅನ್ಯಾಯಕ್ಕೆ ಸೇಡು ತೀರಿಸಿಕೊಳ್ಳುತ್ತಿದ್ದೇನೆ. ನಿನ್ನ ಅಣ್ಣನಿಂದಾಗಿ ನನ್ನ ಅಕ್ಕ ಆತ್ಮಹತ್ಯೆ ಮಾಡಿಕೊಂಡಳು. ಅವಳಿಗೊದಗಿದ ದುರ್ಗತಿಯನ್ನು ಸಹಿಸಲಾರದ ಅಪ್ಪ ಅಮ್ಮ ಕೊರಗಿ ಕೊರಗಿ ಇಹಲೋಕ ಯಾತ್ರೆ ಮುಗಿಸಿದರು. ಈಗ ನನ್ನವರು ಅಂತ ನನಗೆ ಯಾರೂ ಇಲ್ಲ. ಅದೆಲ್ಲದಕ್ಕೂ ನೀನು ಬೆಲೆ ತರಬೇಕು. ಜೀವನದ ಮೇಲೆ ಅದಮ್ಯ ಪ್ರೀತಿ ಇದ್ದ ನನ್ನ ಅಕ್ಕ ನೇಣಿಗೆ ಶರಣಾದಳು ಎಂದರೆ ಜೀವನದಲ್ಲಿ ಅದೆಷ್ಟು ರೋಸಿ ಹೋಗಿದ್ದಳಿರಬೇಕು ಅವಳು. ಯಾವಾಗಲೂ ಉತ್ಸಾಹದ ಚಿಲುಮೆಯಂತೆ ಇರುತ್ತಿದ್ದವಳು ಕೊನೆ ಕೊನೆಗೆ ಜೀವಂತ ಶವವಾಗಿ ಬಿಟ್ಟಿದ್ದಳು. ಮಾತಿಲ್ಲ, ಕಥೆಯಿಲ್ಲ, ಕೊನೆಗೆ ಮುಖದಲ್ಲಿ ಒಂದು ನಗುವೂ ಇಲ್ಲ. ಕಡೆಗೂ ಅವಳನ್ನು ಉಳಿಸಿಕೊಳ್ಳುವುದಕ್ಕೆ ನಾನು ಮಾಡಿದ ಪ್ರಯತ್ನಗಳೆಲ್ಲ ವ್ಯರ್ಥವಾಗಿ ಅವಳು ನೇಣಿಗೆ ಶರಣಾಗಿ ಬಿಟ್ಟಳು. ಇದೆಲ್ಲದಕ್ಕೂ ಮೂಲ ಕಾರಣ ನಿನ್ನ ಅಣ್ಣ. ಪ್ರೀತಿಯ ಹೆಸರಿನಲ್ಲಿ ಅವಳನ್ನು ಅನುಭವಿಸಿ ನಡು ನೀರಿನಲ್ಲಿ ಬಿಟ್ಟು ಬಿಟ್ಟ. ನನ್ನ ಅಕ್ಕನ ಸಾವಿಗೆ ಕಾರಣ ಹುಡುಕಿಯೇ ನಾನು ನಿನ್ನ ಬಳಿ ಬಂದಿದ್ದು, ನಿನ್ನನ್ನು ಪ್ರೀತಿಸುವ ನಾಟಕವಾಡಿದ್ದು, ನಿಮ್ಮ ಮನೆಯವರನ್ನೆಲ್ಲ ಒಪ್ಪಿಸಿ ಮದುವೆಯಾಗಿದ್ದು ಕೂಡ ನಾಟಕದ ಒಂದು ಭಾಗವೇ. ಇನ್ನು ಮುಂದೆ ಅಸಲಿ ಜೀವನ ಶುರುವಾಗುತ್ತದೆ. ಅನುಭವಿಸುವುದಕ್ಕೆ ಸಿದ್ಧಳಾಗು. ಇಲ್ಲಿಂದ ತಪ್ಪಿಸಿಕೊಳ್ಳುವ ಪ್ರಯತ್ನ ಮಾಡಬೇಡ. ಹಾಗೇನಾದರೂ ಮಾಡಿದರೆ ನಿರ್ದಾಕ್ಷಿಣ್ಯವಾಗಿ ನಿನ್ನ ಅಪ್ಪ ಅಮ್ಮನನ್ನು ಇದರಲ್ಲಿ ಎಳೆಯಬೇಕಾಗುತ್ತದೆ ಎಂದು ಅವಳ ಬಾಡಿದ ಮುಖ ನೋಡಿ ವ್ಯಂಗ್ಯವಾಗಿ ನಕ್ಕ ವಸಂತ್ ಬಾಲ್ಕನಿಗೆ ಹೋಗಿ ನಿಂತ. ಬಿರುಗಾಳಿಗೆ ಸಿಕ್ಕ ತರಗೆಲೆಯಂತಾಗಿತ್ತು ಅವನ ಸ್ಥಿತಿ. ಅಕ್ಕ ಅಕ್ಷರಾಳ ಸಾವಿನ ದಿನ ಕಣ್ಮುಂದೆ ಬಂದಂತಾಗಿ ವೇದನೆಯಿಂದ ಅಲ್ಲೇ ಕುಸಿದು ಕುಳಿತ. ಸಾವಿನ ಕೊನೆಯ ಗಳಿಗೆಯಲ್ಲೂ ವಸಂತ್, ನಾನು ಮೋಸ ಹೋದೆ ಎಂಬ ಎರಡು ಮಾತುಗಳನ್ನು ಬಿಟ್ಟರೆ ಬೇರೇನನ್ನೂ ಮಾತನಾಡುತ್ತಿರಲಿಲ್ಲ ಅಕ್ಷರ. ಅದೆಲ್ಲ ನೆನಪಿಸಿಕೊಂಡವನಿಗೆ ತನ್ನ ಜೀವನ ಇರುವುದೇ ಅಕ್ಕನ ಸಾವಿಗೆ ನ್ಯಾಯ ಒದಗಿಸುವುದಕ್ಕೆ ಎಂದು ಅನ್ನಿಸಿತ್ತು. ಅಪ್ಪ ಅಮ್ಮ ಅಕ್ಕನ ಪ್ರೀತಿಯ ನೆರಳಲ್ಲಿ ಬೆಳೆದ ವಸಂತ್ನಿಗೆ ಒಮ್ಮೆಲೆ ಎಲ್ಲರನ್ನೂ ಕಳೆದುಕೊಂಡು ದಿಕ್ಕೇ ತೋಚದಂತಾಗಿತ್ತು. ಆಗ ಉದ್ಭವಿಸಿದ ಸೇಡಿನ ಫಲವೇ ಅವನ ಮತ್ತು ಅಂಕುಶಾಳ ಮದುವೆ. ತನ್ನ ಅಕ್ಕನ ಸಾವಿಗೆ ಕಾರಣನಾದ ಆಕಾಶ್ ಮನೆಯವರನ್ನು ಜಾಲಾಡಿದ್ದ. ಕಡೆಗೂ ಅವನ ಶ್ರಮಕ್ಕೆ ತಕ್ಕ ಪ್ರತಿಫಲ ಎಂಬಂತೆ ಮೈಸೂರಿನಲ್ಲಿ ನೆಲೆಗೊಂಡಿದ್ದ ಆಕಾಶ್ ಕುಟುಂಬವನ್ನು ಪತ್ತೆ ಹಚ್ಚಿ ಅಂಕುಶಾಳ ಜೊತೆ ಪ್ರೇಮದ ನಾಟಕವಾಡಿ ಅವಳನ್ನು ಮದುವೆಯಾಗಿ ಬೆಂಗಳೂರಿಗೆ ಕರೆತಂದಿದ್ದ. ಇಷ್ಟಾದರೂ ಆಕಾಶ್ ಎಲ್ಲಿಯೂ ಕಾಣಿಸಿಕೊಂಡಿರಲಿಲ್ಲ. ಅಂಕುಶ ಮನೆಯಲ್ಲಿ ಯಾರೊಬ್ಬರೂ ಆಕಾಶ್ ಬಗ್ಗೆ ಮಾತನಾಡದಿರುವುದು ಅವನಿಗೆ ಯಕ್ಷಪ್ರಶ್ನೆಯಾಗಿತ್ತು.
ಮದುವೆಯಾದ ಹೊಸದರಲ್ಲಿ ಗಂಡನ ಪ್ರೀತಿಯ ಮಾತುಗಳು, ಒಲವಿನ ಆಸರೆಯ ನಿರೀಕ್ಷೆಯನ್ನು ಹೊತ್ತು ಬಂದಿದ್ದ ಅಂಕುಶ ದೀಕ್ಷಾಂತಳಾಗಿದ್ದಳು. ವಸಂತ್ನ ಪ್ರೀತಿಯ ಹಿಂದೆ ಇಂಥ ದೊಡ್ಡ ಷಡ್ಯಂತ್ರವಿದ್ದ. ಒಂದು ವರ್ಷ ಹಿಂದೆ ಮುಂದೆ ಸುತ್ತಿ ನನ್ನನ್ನು ಪ್ರೀತಿಸಿ ಮನೆಯವರನ್ನೆಲ್ಲ ಒಪ್ಪಿಸಿ ಮದುವೆಯಾದನಲ್ಲ, ಅದೆಲ್ಲ ಸೇಡಿನ ಒಂದು ಭಾಗ ಮಾತ್ರವಾ? ಅವನು ನಿಜವಾಗಿಯೂ ನನ್ನನ್ನು ಪ್ರೀತಿಸುತ್ತಿಲ್ಲವಾ? ಯಾಕೋ ಹೃದಯದಲ್ಲಿ ವೇದನೆಯ ಗೆರೆಯೊಂದು ಹಾದು ಹೋಯಿತು. ಇನ್ನು ಮುಂದೆ ಸೇಡು ದ್ವೇಷದ ನೆರಳಲ್ಲಿ ಜೀವನ ಕಳೆಯಬೇಕು ಎನ್ನುವ ಚಿಂತೆಗಿಂತ ವಸಂತ್ ಪ್ರೀತಿಯ ಹೆಸರಿನಲ್ಲಿ ಮಾಡಿದ ಮೋಸವೇ ಹೆಚ್ಚು ಆಘಾತಕಾರಿಯಾಗಿತ್ತು ಅಂಕುಶಾಳ ಪಾಲಿಗೆ. ಅವನು ಇನ್ನು ನನ್ನನ್ನು ಹಿಂಸಿಸುವುದಕ್ಕೆ ಹಲವಾರು ಕಾರಣ ಹುಡುಕಬಹುದು, ಅಥವಾ ಕಾರಣವೇ ಇಲ್ಲದೆಯೇ ನನ್ನನ್ನು ಘಾಸಿಗೊಳಿಸಬಹುದು. ಅದನ್ನೆಲ್ಲ ನಾನು ಅಪ್ಪ ಅಮ್ಮನ ಬಳಿ ಹೇಳಿಕೊಂಡು ಅವರನ್ನು ದುಃಖಕ್ಕೆ ಗುರಿ ಮಾಡಲಿ ಎನ್ನುವುದೇ ಅವನ ಆಸೆ. ಆದರೆ ಹಾಗಾಗುವುದಕ್ಕೆ ನಾನು ಬಿಡಲಾರೆ. ನನ್ನ ನೋವು ಸಂಕಟದ ಬಿಸಿಯ ಲವಲೇಶವು ನನ್ನ ತವರಿಗೆ ತಟ್ಟಬಾರದು. ಅವರು ಈಗ ಅನುಭವಿಸುತ್ತಿರುವ ಸಂಕಟವೇ ಸಾಕು. ಮಗಳನ್ನು ಅವಳು ಪ್ರೀತಿಸುವ ಹುಡುಗನಿಗೆ ಮದುವೆ ಮಾಡಿಕೊಟ್ಟಿದ್ದೇವೆ. ಅವಳು ಅವನೊಂದಿಗೆ ಸುಖವಾಗಿದ್ದಾಳೆ ಎಂಬುದಾಗಿಯೇ ಅವರು ತಿಳಿಯಬೇಕು ಎಂದು ದೃಢ ನಿರ್ಧಾರ ಮಾಡಿ ಮುಂದಿನ ಜೀವನವನ್ನು ಎದುರಿಸುವುದಕ್ಕೆ ಸಿದ್ಧಳಾದಳು. ಆದರೂ ವಸಂತ್ ಜೊತೆಗೆ ಒಮ್ಮೆ ಮಾತನಾಡಿ ಅವನಿಗೆ ಕೆಲವೊಂದು ವಿಷಯಗಳನ್ನು ಸ್ಪಷ್ಟಪಡಿಸಬೇಕು ಎಂದು ಯೋಚಿಸಿ ಬಾಲ್ಕನಿಗೆ ನಡೆದಳು. ಮಂಡಿಗೆ ಮುಖ ಕೊಟ್ಟು ತನ್ನವರನ್ನೆಲ್ಲ ಕಳೆದುಕೊಂಡ ದುಃಖವನ್ನು ಹೊರಹಾಕುತ್ತಿದ್ದ ವಸಂತ್ನನ್ನು ಕಂಡು ಅಂಕುಶಾಳ ಹೃದಯ ಯಾತನೆಯಿಂದ ನರಳಿತು. ಬಳಿಸಾಗಿ ಅವನ ಪಕ್ಕ ಕುಳಿತು ಅವನ ಮುಖವನ್ನು ತನ್ನ ಬೊಗಸೆಯಲ್ಲಿ ಹಿಡಿದು, ವಾಸು, ಸಾವಿಗೆ ದ್ವೇಷ ಪರಿಹಾರವಲ್ಲ. ಸೇಡಿನಿಂದ ಏನನ್ನು ಸಾಧಿಸುವುದಕ್ಕೆ ಸಾಧ್ಯವಿಲ್ಲ. ನಿನಗೆ ತಿಳಿದಿರುವುದು ಕೇವಲ ಅರ್ಧ ಸಂಗತಿಯಾಗಿರಬಹುದು. ಏಕೆಂದರೆ ನನ್ನ ಅಣ್ಣ ಒಂದು ಹುಡುಗಿಯನ್ನು ಮನಸಾರೆ ಪ್ರೀತಿಸುತ್ತಿದ್ದ ಎಂಬುವುದು ನಮಗೆಲ್ಲ ತಿಳಿದ ವಿಷಯವೇ ಆಗಿತ್ತು. ಆದರೆ ಅವಳು ನಿನ್ನ ಅಕ್ಕ ಎಂಬ ಸಂಗತಿ ನಮಗ್ಯಾರಿಗೂ ಗೊತ್ತಿರಲಿಲ್ಲ. ಅವನು ಅವಳನ್ನು ನಮ್ಮ ಮನೆಗೂ ಕರೆದುಕೊಂಡು ಬಂದು ಎಲ್ಲರಿಗೂ ಪರಿಚಯ ಮಾಡಿಸುವವನಿದ್ದ. ಆದರೆ ಮುಂದೆ ಹೇಳುವುದರಲ್ಲಿ ಅವಳ ಕೈಯನ್ನು ಕಿತ್ತೆಸೆದು, ನೋಡು, ಈಗ ಪ್ರೀತಿಯ ನಾಟಕ ಮಾಡಿ ನನ್ನನ್ನು ಬದಲಾಯಿಸುವುದಕ್ಕೆ ಸಾಧ್ಯವಿಲ್ಲ. ನೀನೀಗ ಏನೇ ಕಾರಣ ಕೊಟ್ಟರೂ ನಾನದನ್ನು ನಂಬುವುದಕ್ಕೆ ತಯಾರಿಲ್ಲ. ಪ್ರೀತಿಯ ಹೆಸರಲ್ಲಿ ಅಕ್ಕ ತನ್ನ ಪ್ರಾಣ ತೆತ್ತಳು. ಈಗ ನೀನು ನಿನ್ನ ಜೀವನ ತೆಯ್ಯಬೇಕು, ಆಗ ಮಾತ್ರ ನನಗೆ ಸಮಾಧಾನ ಎಂದವನ ಕಣ್ಣಲ್ಲಿ ರೋಷ ಕಿಡಿಕಾರುತ್ತಿತ್ತು.
ಇನ್ನು ಇವನಿಗೆ ಏನು ಹೇಳಿದರೂ ಪ್ರಯೋಜನವಿಲ್ಲ ಎಂದರಿತ ಅಂಕುಶ, ವಾಸು, ನೀನು ಸೇಡಿನ ಒಂದು ಭಾಗವಾಗಿ ನನ್ನನ್ನು ಪ್ರೀತಿಸಿರಬಹುದು. ಆದರೆ ನಾನು ಮಾತ್ರ ನೀನು ನನ್ನ ಜೀವ ಎಂದುಕೊಂಡು ಪ್ರೀತಿಸಿದೆ. ಇಷ್ಟು ದಿನ ನಿನ್ನ ಪ್ರೀತಿಯನ್ನು ಸವಿದೆ. ಇನ್ನು ನಿನ್ನ ದ್ವೇಷದ ಬಾರಿ. ನೀರಿಗಿಳಿದ ಮೇಲೆ ಮಳೆಯೇನು ಚಳಿಯೇನು. ಇನ್ನು ನನ್ನ ಜೀವನ ನಿನ್ನಿಚ್ಛೆಯಂತೆಯೇ ನಡೆಯಬೇಕು ಎಂದು ಬರೆದಿದ್ದರೆ ಹಾಗೆಯೇ ಆಗಲಿ. ಆದರೆ ಇಷ್ಟು ದಿನ ಪ್ರೀತಿಯ ನಾಟಕವಾಡಿದ ನಿನ್ನ ಮನದಲ್ಲಿ ಒಮ್ಮೆಯಾದರೂ ನನ್ನೆಡೆಗೆ ನಿಜವಾದ ಪ್ರೀತಿ ಮೂಡಿಲ್ಲವಾ? ನಿನ್ನ ಮನಸ್ಸನ್ನು ಕೇಳಿಕೋ. ಎತ್ತಿಗೆ ಜ್ವರ ಬಂದರೆ ಎಮ್ಮೆಗೆ ಬರೆ ಎಳೆದರಂತೆ, ಹಾಗಿದೆ ನಿನ್ನ ನ್ಯಾಯ. ನಿನ್ನ ಅಕ್ಕನ ಸಾವಿನಿಂದ ಆದ ದುಃಖಕ್ಕೆ ನನ್ನ ಜೀವನದ ಸುಖ ಶಾಂತಿಗಳು ಬಲಿಯಾಗುವುದರಿಂದ ನೆಮ್ಮದಿ ಸಿಗುತ್ತದೆ ಎಂದಾದರೆ ಹಾಗೆಯೇ ಆಗಲಿ ಎಂದು ನುಡಿದು ಅಲ್ಲಿಂದ ಎದ್ದು ಹೊರನಡೆದಳು. ಹಾಲ್ಗೆ ಬಂದು ಸೋಫಾದಲ್ಲಿ ಕುಳಿತ ಅಂಕುಶಾಳ ಮನಸ್ಸು ಐದು ವರ್ಷಗಳ ಹಿಂದೆ ಸಾಗಿತ್ತು. ಆಕಾಶ್ ಮತ್ತು ಅಂಕುಶ ರಾಜೇಶ ನಂದಿನಿ ದಂಪತಿಗಳ ಪ್ರೀತಿಯ ಕುಡಿಗಳು. ಯಾವುದಕ್ಕೂ ಮಕ್ಕಳ ಮೇಲೆ ಒತ್ತಡ ಹೇರದ ಹಿರಿಯರು, ಎಲ್ಲವನ್ನೂ ಹಿರಿಯರೊಂದಿಗೆ ಹಂಚಿಕೊಳ್ಳುವ ಕಿರಿಯರು. ಮಕ್ಕಳು ತಮ್ಮ ಪ್ರೀತಿಯನ್ನು ಕೂಡ ಹೆತ್ತವರೊಂದಿಗೆ ಹೇಳಿಕೊಳ್ಳುವುದಕ್ಕೆ ಸಂಕೋಚಿಸದಷ್ಟು ಮುಕ್ತ ವಾತಾವರಣ ಅಲ್ಲಿತ್ತು. ಜೀವನ ಸುಗಮವಾಗಿ ಸಾಗುತ್ತಿತ್ತು. ಆಗ ತಾನೇ ಆಕಾಶ್ ತನ್ನ ಎಂ ಬಿ ಎ ಮುಗಿಸಿ ಒಳ್ಳೆಯದೊಂದು ಕೆಲಸ ಹುಡುಕಿಕೊಂಡಿದ್ದ. ಆಗಿನ್ನೂ ಅಂಕುಶ ಡಿಗ್ರಿ ಮೊದಲನೆಯ ವರ್ಷದಲ್ಲಿದ್ದಳು. ಒಂದು ಭಾನುವಾರ ಆಕಾಶ್ ತಾನೊಬ್ಬಳನ್ನು ಪ್ರೀತಿಸುತ್ತಿರುವುದಾಗಿ, ಅವಳನ್ನು ಕರೆತಂದು ಎಲ್ಲರಿಗೂ ಪರಿಚಯಿಸುವುದಾಗಿ ಮನೆಯಲ್ಲಿ ಹೇಳಿ ಹೋಗಿದ್ದ. ಆದರೆ ರಾತ್ರಿಯವರೆಗೂ ಆಕಾಶ್ ಬರದೇ ಇರುವುದನ್ನು ನೋಡಿ ಕಂಗಾಲಾಗಿದ್ದ ರಾಜೇಶ್ ಮಗನಿಗೆ ಕಾಲ್ ಮಾಡಿದರೆ ಮೊಬೈಲ್ ಸ್ವಿಚ್ ಆಫ್ ಬರುತ್ತಿತ್ತು. ಅವನ ಗೆಳೆಯರಿಗೆ ಕರೆ ಮಾಡಿ ವಿಚಾರಿಸಿದರೆ ಎಲ್ಲರಿಂದಲೂ ಗೊತ್ತಿಲ್ಲ ಎಂಬ ಉತ್ತರವೇ ಸಿಕ್ಕಿದ್ದು. ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡುವ ಬಗ್ಗೆ ಯೋಚಿಸಿದರು. ಆದರೆ ಒಬ್ಬ ವ್ಯಕ್ತಿ ಕಾಣದೆ ಇಪ್ಪತ್ನಾಲ್ಕು ಗಂಟೆಗಳ ನಂತರವೇ ಮಿಸ್ಸಿಂಗ್ ಕಂಪ್ಲೇಂಟ್ ತೆಗೆದುಕೊಳ್ಳುವುದು ಎಂಬುವುದರ ಅರಿವಿದ್ದ ರಾಜೇಶ ದಂಪತಿಗಳು ಮಗನಿಗಾಗಿ ಕಾಯುತ್ತಾ ಕುಳಿತಿದ್ದರು. ಮಾರನೆಯ ದಿನ ಹೋಗಿ ಕಂಪ್ಲೇಂಟ್ ನೀಡಿದ ನಂತರ ತ್ವರಿತ ಕಾರ್ಯಾಚರಣೆ ಕೈಗೊಂಡ ಪೊಲೀಸರಿಗೆ ಆಕಾಶ್ ಸಿಕ್ಕಿದ್ದು ನಗರದಿಂದ ಸ್ವಲ್ಪ ದೂರದಲ್ಲಿರುವ ಯಾವುದೋ ಪಾಳು ಮನೆಯಲ್ಲಿ. ಅದು ಪ್ರಜ್ಞಾಹೀನ ಸ್ಥಿತಿಯಲ್ಲಿ, ತಲೆಗೆ ಏಟು ಬಿದ್ದು ಸಾಕಷ್ಟು ರಕ್ತ ಹೋಗಿತ್ತು. ತಕ್ಷಣ ಆಸ್ಪತ್ರೆಗೆ ಸೇರಿಸಿ ಟ್ರೀಟ್ಮೆಂಟ್ ನೀಡಿದರೂ ಚಿಕಿತ್ಸೆ ಫಲಕಾರಿಯಾಗದೆ ಅವನು ಕೋಮಕ್ಕೆ ಹೋಗಿದ್ದ. ತಲೆಯ ಮುಖ್ಯ ನರಕ್ಕೆ ಬಿದ್ದ ಏಟು ಮೆದುಳನ್ನು ಘಾಸಿಗೊಳಿಸಿತ್ತು.
ಬುಡ ಕಡಿದ ಬಾಳೆ ಮರದಂತಾಗಿದ್ದರು ರಾಜೇಶ ಮತ್ತು ನಂದಿನಿ. ಇದ್ದುದರಲ್ಲಿ ಅಂಕುಶಾಳೆ ಸ್ವಲ್ಪ ಧೈರ್ಯ ತೆಗೆದುಕೊಂಡು ಅವರಿಬ್ಬರನ್ನು ಸಮಾಧಾನಿಸಿ ಆಕಾಶ್ನ ಟ್ರೀಟ್ಮೆಂಟ್ ನಿಭಾಯಿಸಿದಳು. ಜೊತೆಗೆ ಅಣ್ಣನ ಈ ಸ್ಥಿತಿಗೆ ಕಾರಣ ಯಾರು ಎಂಬುದನ್ನು ಹುಡುಕುವ ಜಿದ್ದಿಗೆ ಬಿದ್ದಳು. ಎಷ್ಟೋ ದಿನಗಳ ನಂತರ ಕಡೆಗೂ ಅವಳ ಪ್ರಯತ್ನಕ್ಕೆ ಜಯ ಸಿಕ್ಕಿತ್ತು. ಅದೃಷ್ಟವಶಾತ್ ಆಕಾಶ್ ಪ್ಯಾಂಟ್ ಜೇಬಿನಲ್ಲಿದ್ದ ಮೊಬೈಲ್ನಲ್ಲಿ ಅಚಾನಕ್ಕಾಗಿ ಆ ದಿನದ ಮಾತುಗಳು ರೆಕಾರ್ಡ್ ಆಗಿದ್ದವು. ಆಕಾಶ್ ಮತ್ತು ಅಕ್ಷರಾಳ ಕಾಮನ್ ಫ್ರೆಂಡ್ ಮನ್ವಿತ್ ಅಕ್ಷರಾಳ ಮೇಲಿನ ಮೋಹದಿಂದಾಗಿ ತನ್ನ ಗೆಳೆಯರ ಜೊತೆಗೂಡಿ ಅಕ್ಷರಾಳನ್ನು ಕಿಡ್ನಾಪ್ ಮಾಡಿದ್ದ. ಅವರನ್ನು ಬೆಂಬತ್ತಿ ಹೋಗಿದ್ದ ಆಕಾಶ್ ಮಾರಣಾಂತಿಕ ದಾಳಿಗೆ ತುತ್ತಾಗಿದ್ದ. ಕಡೆಗೂ ಮನ್ವಿತ್ ಮತ್ತು ಅವನ ಸ್ನೇಹಿತರು ತಮ್ಮ ಚಟ ತೀರಿಸಿಕೊಂಡು ಹುಂಡಬಾಳೆ ಎಲೆಯನ್ನು ಬಿಸಾಡುವಂತೆ ಅರೆ ಪ್ರಜ್ಞಾವಸ್ಥೆಯಲ್ಲಿದ್ದ ಅಕ್ಷರಾಳನ್ನು ಯಾವುದೋ ನಿರ್ಜನ ಪ್ರದೇಶದಲ್ಲಿ ಬಿಟ್ಟು ಹೋಗಿದ್ದರು. ಹೆಣ್ಣು ತನ್ನ ಮಾನಕ್ಕೆ ಉಂಟಾದ ಹಾನಿಯನ್ನು ಜಗಜ್ಜಾಹೀರು ಮಾಡುವುದಿಲ್ಲ ಎಂಬ ಅವರ ನಂಬಿಕೆಯೇ ಅಕ್ಷರಾಳನ್ನು ಜೀವದಿಂದ ಬಿಡಲು ಕಾರಣವಾಗಿತ್ತು. ಮಾರನೆಯ ದಿನ ಬೆಳಗ್ಗೆ ಕೆಲಸಕ್ಕೆ ಹೋಗುವ ಹೆಂಗಸರು ಯಾರೋ ಅವಳನ್ನು ನೋಡಿ ಹತ್ತಿರದ ಆಸ್ಪತ್ರೆಗೆ ದಾಖಲಿಸಿದ್ದರು. ಅಕ್ಷರಾಗೆ ಪ್ರಜ್ಞೆ ಬಂದ ನಂತರ ಅವಳಿಂದ ಕಾಂಟ್ಯಾಕ್ಟ್ ನಂಬರ್ ಪಡೆದುಕೊಂಡು ಆಸ್ಪತ್ರೆಯವರು ವಸಂತ್ಗೆ ಫೋನ್ ಮಾಡಿ ಕರೆಸಿದ್ದರು. ಅಕ್ಷರಾಳ ಪರಿಸ್ಥಿತಿಯ ಬಗ್ಗೆ ವಿವರಿಸಿ ಮನೆಗೆ ಕಳುಹಿಸಿದರು. ತನ್ನಲ್ಲಿದ್ದ ಸಾಕ್ಷಿಯ ಮೂಲಕ ಮನ್ವಿತ್ ಬಾಯಿ ಬಿಡಿಸಿದ ಅಂಕುಶ ಅವನನ್ನು ಮತ್ತು ಆ ಘಟನೆಯಲ್ಲಿ ಭಾಗಿಯಾಗಿದ್ದ ಅವನ ಸ್ನೇಹಿತರನ್ನು ಪೊಲೀಸ್ಗೆ ಒಪ್ಪಿಸಿದ್ದಳು. ಹೇಗೋ ಅಕ್ಷರಾಳ ವಿಳಾಸ ಪತ್ತೆ ಹಚ್ಚಿ ಹೋಗುವಷ್ಟರಲ್ಲಿ ಅವಳು ಆತ್ಮಹತ್ಯೆಗೆ ಶರಣಾಗಿದ್ದಳು. ಅವಳ ಮನೆಯವರು ಮನೆ ಖಾಲಿ ಮಾಡಿದ್ದರು. ಹಾಗಾಗಿ ಮನೆಯಲ್ಲಿ ಉಳಿದವರ ವಿವರಗಳು ಅಂಕುಶಾಳಿಗೆ ಲಭ್ಯವಾಗಿರಲಿಲ್ಲ. ನಂತರ ಅವರು ಕೂಡ ಬೆಂಗಳೂರಿನಿಂದ ಮೈಸೂರಿಗೆ ಶಿಫ್ಟ್ ಆಗಿದ್ದರು. ವಾತಾವರಣ ಬದಲಾದರೆ ಆಕಾಶ್ ಗುಣವಾಗಬಹುದು ಎಂಬ ದೂರದ ಆಸೆ ಮನೆಯವರಿಗೆ. ಯಾವುದೋ ಸದ್ದಿಗೆ ಇಹಲೋಕಕ್ಕೆ ಬಂದ ಅಂಕುಶ ಮಲಗುವುದಕ್ಕೆ ಪಕ್ಕದ ಕೋಣೆಗೆ ತೆರಳಿದಳು. ಆದರೆ ಸೇಡಿನ ಬೇಗೆಯಲ್ಲಿ ಬೇಯುತ್ತಿದ್ದ ವಸಂತ್ ತಾಳ್ಮೆಯಿಂದ ಅವಳ ಪೂರ್ತಿ ಮಾತನ್ನು ಕೇಳಿದ್ದಿದ್ದರೆ ಕತೆಗೆ ಬೇರೆಯ ತಿರುವೇ ದೊರೆಯುತ್ತಿತ್ತು. ಕೋಪದ ಕೈಗೆ ಬುದ್ಧಿ ಕೊಟ್ಟವನಿಗೆ ಮುಂದೆ ಒಂದು ದಿನ ಅಂಕುಶಾಳ ಪ್ರೀತಿಗಾಗಿ ಪರಿತಪಿಸುವ ಕಾಲ ಬರುತ್ತದೆ ಎಂಬುದು ಆ ಕ್ಷಣದಲ್ಲಿ ತಿಳಿಯದೇ ಇರುವ ಸತ್ಯವಾಗಿತ್ತು. ಕಾಲಕ್ಕೆ ಯಾರು ಅಂಕೆ, ಅದು ಉರುಳುತ್ತಲೇ ಇತ್ತು. ಋತುಗಳು ಬದಲಾಗುತ್ತಿದ್ದರೂ ವಸಂತ್ನ ಮನಸ್ಥಿತಿಯಲ್ಲಿ ಯಾವ ಬದಲಾವಣೆಯೂ ಇರಲಿಲ್ಲ. ಮನೆಯಲ್ಲಿ ಇರುವ ಕೆಲಸಗಾರರಿಗೆಲ್ಲ ಗೇಟ್ ಪಾಸ್ ಕೊಟ್ಟಿದ್ದ. ಎಲ್ಲ ಕೆಲಸವನ್ನು ಅಂಕುಶ ಒಬ್ಬಳೇ ನಿರ್ವಹಿಸಬೇಕಿತ್ತು. ತವರಿಗೆ ಹೋಗುವಂತಿಲ್ಲ ಎಂಬ ಕಂಡೀಷನ್ ಬೇರೆ. ಒಂದು ದಿನವೂ ಅವನು ಹೇಳಿದ್ದಕ್ಕೆ ಪ್ರತಿಯಾಡದೆ ನೋವು ನುಂಗಿ ನಗುತ್ತಲೇ ಎಲ್ಲ ಕೆಲಸಗಳನ್ನು ನಿರ್ವಹಿಸುತ್ತಿದ್ದಳು ಅಂಕುಶ.
ಎಷ್ಟೋ ಬಾರಿ ಅವನಿಗೆ ಸತ್ಯದ ಅರಿವು ಮಾಡಿಸಬೇಕು ಎಂದುಕೊಂಡರೂ ವಸಂತ್ನ ಮುಂಗೋಪದಿಂದಾಗಿ ಅದು ಸಾಧ್ಯವಾಗಲೇ ಇಲ್ಲ. ಅವನೇ ಕಟ್ಟಿ ಬೆಳೆಸಿದ ಕಂಪನಿಯ ಕೆಲಸದಲ್ಲಿ ಹಗಲಿಡೀ ಮುಳುಗಿರುತ್ತಿದ್ದವನು ಸಂಜೆಯಿಂದ ರಾತ್ರಿಯ ತನಕ ಅಂಕುಶಾಳನ್ನು ಗೋಳು ಹೊಯ್ದುಕೊಳ್ಳುತ್ತಿದ್ದ. ಅವನ ಪ್ರತಿಯೊಂದು ಕೆಲಸವನ್ನು ಅವಳೇ ಮಾಡಬೇಕಿತ್ತು. ಆದರೆ ಹೆಂಡತಿಯ ಸ್ಥಾನ ಮಾತ್ರ ನೀಡಿರಲಿಲ್ಲ. ಹೀಗೆಯೇ ಆರೆಂಟು ತಿಂಗಳು ಕಳೆದು ಹೋಗಿತ್ತು. ತವರಿನಿಂದ ಅಪ್ಪ ಅಮ್ಮ ಫೋನ್ ಮಾಡಿ ಬರುವುದಕ್ಕೆ ಹೇಳಿದರೆ ವಸಂತ್ನಿಗೆ ಕೆಲಸ ಜಾಸ್ತಿ, ಹಾಗಾಗಿ ಬಿಟ್ಟು ಬರುವುದಕ್ಕೆ ಆಗುವುದಿಲ್ಲ ಎಂಬ ನೆಪ ಹೇಳಿ ತಪ್ಪಿಸಿಕೊಳ್ಳುತ್ತಿದ್ದಳು. ಹೇಗೋ ಮಗಳು ಗಂಡನ ಮನೆಯಲ್ಲಿ ಸುಖವಾಗಿದ್ದಾಳೆ ಎಂಬ ನಂಬಿಕೆಯಿಂದ ಅವರು ಅವಳು ಹೇಳಿದ್ದನ್ನು ನಂಬಿಕೊಂಡು ಸುಮ್ಮನಾಗಿದ್ದರು. ಹೀಗೆಯೇ ದಿನಗಳು ಉರುಳುತ್ತಿದ್ದವು. ವಸಂತ್ ಮತ್ತು ಅಂಕುಶಾಳ ಮದುವೆಯಾಗಿ ವರ್ಷವೇ ಕಳೆದು ಹೋಗಿತ್ತು. ಆದರೆ ವಸಂತ್ನ ಕಲ್ಲು ಹೃದಯದಲ್ಲಿ ಮಾತ್ರ ಪ್ರೀತಿಯ ಹೊರತೆ ಬತ್ತಿ ಹೋಗಿತ್ತು. ಅಥವಾ ಪ್ರೀತಿ ಮಾಡುವುದಕ್ಕೆ ಅವನೇ ಬಿಡುತ್ತಿರಲಿಲ್ಲವೋ? ಒಟ್ಟಾರೆಯಾಗಿ ಯಾವುದೇ ರೀತಿಯ ಸರಸ ಸಂಭಾಷಣೆಗಳಿಲ್ಲದೆ, ಪ್ರೀತಿ ಒಲೈಕೆಗಳಿಲ್ಲದೆ ಯಾಂತ್ರಿಕವಾಗಿ ಜೀವನ ಸಾಗುತ್ತಿತ್ತು. ಮನಸ್ಸನ್ನು ಎಷ್ಟೇ ಗಟ್ಟಿ ಮಾಡಿಕೊಂಡಿದ್ದೇನೆ ಎಂದುಕೊಂಡರೂ ಕೆಲವೊಮ್ಮೆ ಕಳೆದ ದಿನಗಳ ಹೊಲವ ನೆನಪುಗಳು ಅಂಕುಶಾಳ ಹೃದಯವನ್ನು ಘಾಸಿಗೊಳಿಸುತ್ತಿದ್ದವು. ಎಂದಾದರೂ ಒಂದು ದಿನ ಅವನಿಗೆ ತನ್ನ ತಪ್ಪಿನ ಅರಿವಾಗುತ್ತದೆ. ಆಗ ತನ್ನೆಡೆಗಿನ ಪ್ರೀತಿಗೆ ಮತ್ತೆ ಜೀವ ಮೂಡುತ್ತದೆ ಎಂಬ ನಂಬಿಕೆಯಲ್ಲಿ ಕಾದು ಕುಳಿತಿದ್ದ ಅಂಕುಶಾಳ ನಂಬಿಕೆ ಕ್ರಮೇಣ ಕ್ಷೀಣಿಸತೊಡಗಿತ್ತು. ಮದುವೆಯಾಗಿ ವರ್ಷಗಳೆರಡು ಹುರುಳಿ ಹೋಗಿತ್ತು. ಇನ್ನೂ ಏನೂ ವಿಶೇಷ ಸುದ್ದಿ ಇಲ್ಲವಾ ಎಂದು ಕೇಳಿದವರಿಗೆಲ್ಲ ಉತ್ತರ ಕೊಟ್ಟು ಕೊಟ್ಟು ಅಂಕುಶಾಳ ಮನ ರೋಸಿ ಹೋಗಿತ್ತು. ಮದುವೆ, ದಾಂಪತ್ಯ, ಮಕ್ಕಳು ಇವೆಲ್ಲ ಅವರವರ ಸ್ವಂತ ವಿಷಯ. ಅದನ್ನು ನಾಲ್ಕು ಜನರ ಮುಂದೆ ಗೇಲಿ ಮಾಡುವುದಕ್ಕೆ ವಸ್ತುವಾಗಿ ಬಳಸಿಕೊಳ್ಳಬಾರದು ಎಂಬ ಕನಿಷ್ಠ ಪ್ರಜ್ಞೆ ಈ ಜನರಲ್ಲಿ ಯಾವಾಗ ಮೂಡುತ್ತದೆಯೋ ಎಂದು ಮನದಲ್ಲೇ ಬೇಸರಿಸಿದ್ದಳು. ಈ ಎರಡು ವರ್ಷಗಳ ಕಾಲ ವಸಂತ್ ಹೇಳಿದಂತೆ ನಡೆದಿದ್ದೇನೆ. ಇನ್ನಾದರೂ ಅವನ ಕೋಪ ಸೇಡು ತಣೆದಿರಬಹುದು ಎಂದು ಆಲೋಚಿಸಿದ ಅಂಕುಶ ಮತ್ತೊಮ್ಮೆ ಅವನಲ್ಲಿ ಮಾತನಾಡುವುದಕ್ಕೆ ಮುಂದಾಗಿದ್ದಳು. ಅವನನ್ನು ಕಳೆದುಕೊಳ್ಳುವುದಕ್ಕೆ ಅವಳ ಮನಸ್ಸು ಒಪ್ಪುತ್ತಿರಲಿಲ್ಲ. ಅವನದ್ದು ನಾಟಕದ ಪ್ರೀತಿಯಾಗಿದ್ದಿರಬಹುದು, ಆದರೆ ತಾನು ಮನಸಾರೆ ಪ್ರೇಮಿಸಿದ್ದಲ್ಲವೇ ಎಂಬುದು ಅವಳ ಅಭಿಪ್ರಾಯ. ಸ್ವಭಾವತಃ ಅವನು ಕೆಟ್ಟವನಲ್ಲ, ಆದರೆ ಪರಿಸ್ಥಿತಿ ಅವನನ್ನು ಕೆಟ್ಟವನನ್ನಾಗಿಸಿದೆ. ತನ್ನ ಪ್ರೀತಿ ಅವನನ್ನು ಬದಲಾಯಿಸಬಲ್ಲದು ಎಂಬ ಆಸೆಯನ್ನು ಮತ್ತೆ ಸಜೀವವಾಗಿಸಿ ಅವನನ್ನು ಮಾತಿಗೆಳೆದಿದ್ದಳು. ವಾಸು, ನಮ್ಮ ಪ್ರೀತಿಗೆ ಮದುವೆಗೆ ಇನ್ನೊಂದು ಅವಕಾಶ ನೀಡುವುದಕ್ಕೆ ಸಾಧ್ಯವಿಲ್ಲವಾ? ಅದು ಎಂದಿಗೂ ಸಾಧ್ಯವಿಲ್ಲ ಅಂಕುಶ. ಅಂತಹ ಆಸೆ ಏನಾದರೂ ನಿನ್ನ ಮನದಲ್ಲಿ ಇದ್ದರೆ ಈಗಲೇ ಕಿತ್ತು ಹಾಕು.
ವಾಸು, ನನ್ನ ಸುಖ ಸಂತೋಷ ಹಾಳು ಮಾಡುವುದರಿಂದ ನಿನ್ನ ಅಕ್ಕನ ಆತ್ಮಕ್ಕೆ ಶಾಂತಿ ಸಿಗುತ್ತದೆ ಎಂದು ನಿನಗೆ ಅನಿಸುತ್ತಿದೆಯಾ? ಇದರಿಂದ ನಿನ್ನ ದ್ವೇಷ ತೀರಬಹುದು ಅಷ್ಟೇ, ಶಾಂತಿ ಸಿಗಲಾರದು. ಆದರೆ ಈ ಸಿಟ್ಟು, ಸೇಡು, ದ್ವೇಷಕ್ಕೆ ಸಿಲುಕಿ ನೀನು ಕೂಡ ಜೀವನದ ಸಂತೋಷವನ್ನು ಅನುಭವಿಸಲಾರದೆ ಕ್ಷಣ ಕ್ಷಣವೂ ದ್ವೇಷದ ಬೆಂಕಿಯಲ್ಲಿ ಬೇಯುತ್ತಿರುವೆಯಲ್ಲ. ಇದನ್ನು ನೋಡಿ ನಿನ್ನ ಮನೆಯವರ ಆತ್ಮ ಎಷ್ಟು ನರಳಬಹುದು. ಇದೆಲ್ಲ ಬೇಕಾ ವಾಸು? ಎಂದೋ ನಡೆದು ಹೋದ ಘಟನೆಗಾಗಿ ನಮ್ಮ ಜೀವನವನ್ನು ಹಾಳು ಮಾಡಿಕೊಳ್ಳುವುದು ಮೂರ್ಖತನವಲ್ಲವಾ? ನಿನಗೆ ನಾನು ಬೇಡದಿದ್ದರೆ ಬಿಟ್ಟು ಬಿಡು. ಬೇರೆ ಯಾರನ್ನಾದರೂ ಮದುವೆಯಾಗಿ ನೀನಾದರೂ ಸುಖವಾಗಿರು. ನನ್ನದೇನೋ ಅಭ್ಯಂತರವಿಲ್ಲ. ಬೇಕಿದ್ದರೆ ನನ್ನ ಜೀವನದ ಕೊನೆಯ ತನಕ ನಾನು ಇಲ್ಲಿಯೇ ನಿನ್ನ ಅಡಿಯಾಳಾಗಿ ಇದ್ದು ಬಿಡುತ್ತೇನೆ. ಕನಿಷ್ಠ ಪಕ್ಷ ನೀನಾದರೂ ಜೀವನವನ್ನು ಅನುಭವಿಸು. ಇಲ್ಲ, ಸತ್ಯ ಏನು ಎಂಬುದನ್ನು ನಿನಗೆ ಅರಿವು ಮಾಡಿಸುವುದಕ್ಕೆ ನನಗೆ ಒಂದು ಅವಕಾಶವನ್ನಾದರೂ ನೀಡು. ಅದರ ನಂತರ ನಿನಗೆ ಏನು ಸರಿ ಎನ್ನಿಸುತ್ತದೆಯೋ ಅದನ್ನೇ ಮಾಡು. ನಾನು ಅಡ್ಡಿಪಡಿಸುವುದಿಲ್ಲ. ಮಾತು ಮುಗಿಸಿ ಎದ್ದು ಹೋದಳು ಅಂಕುಶ. ಅವಳ ಮಾತುಗಳನ್ನು ಕೇಳಿದವನು ಗೊಂದಲಕ್ಕೆ ಬಿದ್ದಿದ್ದ. ಎರಡು ವರ್ಷ ಇನ್ನಿಲ್ಲದಂತೆ ಅವಳನ್ನು ಕಾಡಿದ್ದೇನೆ. ಆದರೂ ಮದುವೆಗೆ ಮುಂಚೆ ಎಷ್ಟು ಪ್ರೀತಿಸುತ್ತಿದ್ದಳೋ ಈಗಲೂ ಅಷ್ಟೇ ಪ್ರೀತಿಸುತ್ತಾಳೆ. ಅವಳ ಸ್ವಭಾವ ನಡವಳಿಕೆಗಳಲ್ಲಿ ಯಾವುದೇ ಬದಲಾವಣೆಯಿಲ್ಲ. ತನ್ನ ತವರಿಗೂ ಕೂಡ ನಮ್ಮಿಬ್ಬರ ಸಂಬಂಧದ ಬಗ್ಗೆ ಒಂದು ಮಾತು ತಿಳಿಸಿಲ್ಲ. ಬೇರೆ ಮದುವೆಯಾಗು ಎಂದು ಹೇಳುತ್ತಿದ್ದಾಳೆ. ನಿಜವಾಗಿಯೂ ನನ್ನನ್ನು ಇಷ್ಟೊಂದು ಪ್ರೀತಿಸುತ್ತಾಳ? ಒಂದು ಕ್ಷಣ ಅವನ ಮನ ಅಂಕುಶಾಳ ಪ್ರೀತಿಯ ಅಥವಾ ದ್ವೇಷವ ಎಂದು ತೂಗುಯ್ಯಾಲೆಯಾಡಿತು. ಅಕ್ಕನ ಸಾವಿಗೆ ಸಂಬಂಧಿಸಿದಂತೆ ಸತ್ಯ ಬೇರೆಯೇ ಇದೆ ಎಂದು ಇಷ್ಟು ದೃಢವಾಗಿ ಅವಳು ಹೇಳುತ್ತಿದ್ದಾಳೆ ಎಂದರೆ ವಾಸ್ತವ ಸಂಗತಿ ಬೇರೆಯೇ ಇದೆಯಾ? ನಾನೇ ಎಲ್ಲೋ ಎಡವುತ್ತಿದ್ದೇನಾ? ಮತ್ತೊಂದು ಕ್ಷಣಕ್ಕೆ ಕಳೆದ ದುರ್ಬರ ದಿನಗಳು ಕಣ್ಣ ಮುಂದೆ ಬಂದಿತು. ಇಲ್ಲ, ಸಾಧ್ಯವಿಲ್ಲ. ಆ ಆಕಾಶ್ನಿಂದಾಗಿಯೇ ಅಕ್ಕ ಸತ್ತಿದ್ದು. ತಾನು ಮೋಸ ಹೋದೆ ಎಂದು ಅಕ್ಕನೇ ಹೇಳಿದ್ದಳಲ್ಲ. ಈಗ ಅಂಕುಶ ಏನೋ ಕತೆ ಕಟ್ಟಿ ನನ್ನ ಮನಸ್ಸನ್ನು ಬದಲಾಯಿಸುವುದಕ್ಕೆ ಪ್ರಯತ್ನಿಸುತ್ತಿದ್ದಾಳೆ ಅಷ್ಟೇ. ಇದಕ್ಕೆಲ್ಲ ನಾನು ಜಗ್ಗಬಾರದು ಎಂದು ಯೋಚಿಸಿದವನು ಅವಳ ಮಾತುಗಳೆಡೆಗೆ ದಿವ್ಯ ನಿರ್ಲಕ್ಷ್ಯ ತೋರಿದ. ಹಾಗೆ ನೋಡಿದರೆ ಅಂಕುಶಾಳ ನಿಷ್ಕಲ್ಮಶ ಪ್ರೀತಿಗೆ ಅವನ ಮನ ನಿಧಾನವಾಗಿ ಸೋಲುತ್ತಿತ್ತು. ಆದರೆ ದ್ವೇಷದ ಪೊರೆ ಕಣ್ಣನ್ನು ಕುರುಡಾಗಿಸಿತ್ತು. ಹೃದಯದಲ್ಲಿ ನಿಧಾನವಾಗಿ ಏಳುತ್ತಿದ್ದ ಪ್ರೀತಿಯ ಒರತೆಯನ್ನು ಸೇಡಿನ ಜ್ವಾಲೆ ಮುಚ್ಚಿಹಾಕುತ್ತಿತ್ತು. ದಿನಗಳು ಕ್ಷಣಗಳಂತೆ ಉರುಳುತ್ತಿದ್ದವು. ಮತ್ತೊಂದು ವರ್ಷ ಕಳೆದೇ ಹೋಗಿತ್ತು. ವಸಂತ್ನ ದ್ವೇಷವನ್ನು ಸಹಿಸಿಕೊಳ್ಳುತ್ತಾ ಅಂಕುಶ ಬರೋಬ್ಬರಿ ಮೂರು ವರ್ಷಗಳನ್ನು ಕಳೆದಿದ್ದಳು.
ಪ್ರೀತಿಸಿ ಮದುವೆಯಾದ ಗಂಡನಿಂದ ಇಡೀ ಪ್ರೀತಿ, ಒಂದಷ್ಟು ಸಾಂತ್ವನವನ್ನು ಬಯಸಿದ್ದ ಅಂಕುಶ ಬಯಸಿದ್ದು ಯಾವುದೂ ಸಿಗದೆ ನಿಧಾನವಾಗಿ ಅಂತರ್ಮುಖಿಯಾಗುತ್ತಾ ಸಾಗಿದಳು. ಅವಳ ಮನ ವಸಂತ್ನ ದ್ವೇಷವೋ ಅಥವಾ ತನ್ನ ಜೀವನದ ಅಂತ್ಯವೋ ಎಂಬ ಜಿಜ್ಞಾಸೆಗೆ ಬಿದ್ದಿತ್ತು. ಮೂರು ವರ್ಷಗಳೆಂದರೆ ಕಡಿಮೆಯೇ? ಅವನು ಇಂದು ಬದಲಾಗಬಹುದು, ನಾಳೆ ಬದಲಾಗಬಹುದು ಎಂದು ಶಬರಿಯಂತೆ ಕಾದಿದ್ದೇ ಬಂತು. ಆದರೆ ವಸಂತ್ನ ಸ್ವಭಾವದಲ್ಲಿ ಯಾವುದೇ ಬದಲಾವಣೆ ಇಲ್ಲ. ಇವನನ್ನು ಬದಲಾಯಿಸುವ ಶಕ್ತಿ ನನ್ನ ಪ್ರೀತಿಗಿಲ್ಲ ಎಂದ ಮೇಲೆ ನಾನು ಬದುಕಿದ್ದು ಪ್ರಯೋಜನವೇನು? ಜೀವನದ ಕೊನೆಯ ತನಕ ಹೀಗೆ ದ್ವೇಷದ ನೆರಳಿನಲ್ಲಿ ಪ್ರೀತಿಯನ್ನು ಕೊಂದುಕೊಂಡು ಬದುಕುವುದು ಸಾಧ್ಯವಾಗದ ಸಂಗತಿ. ಅದೆಲ್ಲಕ್ಕಿಂತ ಒಂದೇ ಸಾರಿ ಎಲ್ಲದಕ್ಕೂ ಮುಕ್ತಿ ನೀಡುವುದು ಉತ್ತಮ. ವಸಂತ್ನ ಸೇಡು ತೀರುತ್ತದೆ ಎಂದು ಯೋಚಿಸಿದವಳು ತನ್ನ ನಿರ್ಧಾರವನ್ನು ಬಲಗೊಳಿಸಿದಳು. ಇತ್ತ ಯಾವುದೋ ಕೆಲಸದ ಮೇಲೆ ಹೊರಗಡೆ ಹೋದ ವಸಂತ್ನಿಗೆ ಅಚಾನಕ್ಕಾಗಿ ಅಕ್ಷರಾಳ ಹಳೆಯ ಸ್ನೇಹಿತೆ ತನ್ಮಯಿ ಸಿಕ್ಕಿದ್ದಳು. ಅವಳೇ ಮುಂದಾಗಿ ಅವನನ್ನು ಮಾತನಾಡಿಸಿ ಅಕ್ಷರಾಳ ಸಾವಿನ ಬಗ್ಗೆ ಅನುಕಂಪ ವ್ಯಕ್ತಪಡಿಸಿದ್ದಳು. ಆದರೆ ಮಾತಿನ ಮಧ್ಯೆ ಅವಳು ಹೇಳಿದ್ದ ಸಂಗತಿ ಮಾತ್ರ ವಸಂತ್ನಿಗೆ ಅರಗಿಸಿಕೊಳ್ಳುವುದಕ್ಕೆ ಸಾಧ್ಯವಾಗಲಿಲ್ಲ. ಅಕ್ಷರ ಮೋಸ ಹೋಗಿದ್ದು ಆಕಾಶ್ನಿಂದಲ್ಲ, ಮನ್ವಿತ್ನಿಂದ. ಮನ್ವಿತ್ಗೆ ಈಗಾಗಲೇ ಶಿಕ್ಷೆಯಾಗಿದೆ. ಜೊತೆಗೆ ಆ ದಿನ ಅಕ್ಷರಾಳನ್ನು ಕಾಪಾಡಿಕೊಳ್ಳುವುದಕ್ಕೆ ಮುಂದಾಗಿದ್ದ ಆಕಾಶ್ ಕೂಡ ಇಹಲೋಕದ ಪರಿವೇ ಇಲ್ಲದೆ ಜೀವಂತ ಶವವಾಗಿದ್ದಾನೆ ಎಂಬ ಸಂಗತಿ ತಿಳಿದ ನಂತರ ವಸಂತ್ ಪಶ್ಚಾತ್ತಾಪದಿಂದ ನರಳಿದ. ಅಂಕುಶ ಎಷ್ಟು ಬಾರಿ ನನಗೆ ಸತ್ಯ ತಿಳಿಸುವ ಪ್ರಯತ್ನ ಮಾಡಿದಳು. ಆದರೆ ದ್ವೇಷದ ಪೊರೆ ಕಟ್ಟಿದ ಕಣ್ಣುಗಳಿಗೆ, ಸೇಡಿನ ಜ್ವಾಲೆ ಹೊತ್ತ ಹೃದಯಕ್ಕೆ ಅವಳು ಹೇಳುವ ಸತ್ಯ ತಿಳಿಯುವ ಆಸೆಯೇ ಇರಲಿಲ್ಲ. ಒಮ್ಮೆ ಅವಳ ಮಾತನ್ನು ಕೇಳಿದ್ದರೆ ಈ ಮೂರು ವರ್ಷ ಹೀಗೆ ಇರುತ್ತಿರಲಿಲ್ಲ. ಅವಳೆಡೆಗಿನ ನನ್ನ ಪ್ರೀತಿಗೆ ಹಣೆ ಕಟ್ಟು ಕಟ್ಟುವ ಅವಶ್ಯಕತೆಯೇ ಇರಲಿಲ್ಲ. ಅವಳ ನಿಷ್ಕಲ್ಮಶ ಪ್ರೀತಿಗೆ ನಾನೆಲ್ಲಾದರೂ ಸೋತು ಹೋದರೆ ಎಂಬ ಕಾರಣದಿಂದಲೇ ಅಲ್ಲವೇ ಕ್ಷಣ ಕ್ಷಣವೂ ಅವಳನ್ನು ದ್ವೇಷಿಸುವಂತೆ ನಡೆದುಕೊಂಡಿದ್ದು. ಆದರೆ ಅವಳು ಅದ್ಯಾವುದೂ ತನಗಲ್ಲ ಎಂಬಂತೆ ಇದ್ದು ಬಿಟ್ಟಳು. ಎಲ್ಲವನ್ನೂ ಸಹಿಸಿಕೊಂಡಳು, ಕೇವಲ ನನ್ನನ್ನು ನಿಸ್ವಾರ್ಥವಾಗಿ ಪ್ರೀತಿಸಿದ ತಪ್ಪಿಗೆ. ಇನ್ನಾದರೂ ಅವಳನ್ನು ಚೆನ್ನಾಗಿ ನೋಡಿಕೊಳ್ಳಬೇಕು. ನನ್ನೆಲ್ಲ ತಪ್ಪು ಕಲ್ಪನೆಗಳಿಗೆ ಅವಳಲ್ಲಿ ಕ್ಷಮೆ ಕೇಳಿ ಹೊಸ ಜೀವನವನ್ನು ಪ್ರಾರಂಭಿಸಬೇಕು. ಜೀವಚ್ಛವವಾಗಿರುವ ಈ ಮನೆಯ ಮಗನ ಸ್ಥಾನದಲ್ಲಿ ಇನ್ನು ನಾನು ನಿಲ್ಲಬೇಕು. ಯೋಚಿಸುತ್ತಾ ಕುಳಿತವನನ್ನು ತನ್ಮಯಿ ಎಚ್ಚರಿಸಿದಳು. ಅವಳಿಗೆ ಧನ್ಯವಾದ ತಿಳಿಸಿ ಕಾತುರತೆಯಿಂದ ಮನೆಯೆಡೆಗೆ ಹೆಜ್ಜೆ ಹಾಕಿದ. ಅಂಕುಶಾಳ ಜೊತೆಗೆ ಕಳೆದ ಮದುವೆಯ ಮುಂಚಿನ ದಿನಗಳು ತುತ್ತೆಂದು ಎದುರಿಗೆ ಬಂದಿದ್ದವು.
ಅದೆಲ್ಲ ನಾಟಕ ಎಂದು ನಾನೆಷ್ಟು ಹೇಳಿದರೂ ಅವಳ ಪ್ರೀತಿಗೆ ನಾನು ಮನಸೋತಿದ್ದು ಸುಳ್ಳಲ್ಲ, ಅವಳನ್ನು ಮನಸಾರೆ ಪ್ರೇಮಿಸಿದ್ದು ಸುಳ್ಳಲ್ಲ. ಇನ್ನು ಈ ರೀತಿಯ ನಾಟಕಗಳು ಬೇಕಿಲ್ಲ. ಎಲ್ಲವನ್ನೂ ಹೇಳಿಕೊಂಡು ಹಗುರಾಗುತ್ತೇನೆ. ಅಂಕುಶಾಳೆಡೆಗಿನ ಪ್ರೀತಿಯ ಗಿಡವನ್ನು ಮತ್ತೆ ಚಿಗುರಿಸಿ ಹೆಮ್ಮರವಾಗಿಸುತ್ತೇನೆ. ಯೋಚಿಸುತ್ತಾ ಗಾಡಿ ಓಡಿಸುತ್ತಿದ್ದವನು ಮನೆ ಬಂದಾಗಲೇ ಇಹಕ್ಕೆ ಬಂದಿದ್ದು. ಗಾಡಿ ನಿಲ್ಲಿಸಿ ಓಡು ನಡಿಗೆಯಲ್ಲಿ ಮನೆಯೆಡೆಗೆ ಧಾವಿಸಿದ. ಇಷ್ಟು ದಿನದ ಎಲ್ಲ ಪ್ರೀತಿಯನ್ನು ಒಮ್ಮೆಲೆ ಪಡೆದುಕೊಳ್ಳುವ ತವಕ ಅವನಿಗೆ. ಆದರೆ ವಿಧಿ ಈಗಾಗಲೇ ತನ್ನ ದಾಳವನ್ನು ಉರುಳಿಸಿತ್ತು. ಅಂಕುಶ ಬಾರದ ಲೋಕದತ್ತ ಪಯಣ ನಡೆಸಿದ್ದಳು. ಎಷ್ಟು ಬೆಲ್ ಮಾಡಿದರೂ ಬಾಗಿಲು ತೆರೆಯಲಿಲ್ಲ. ವಸಂತನ ಬಳಿಯಿದ್ದ ಮತ್ತೊಂದು ಚಾವಿಯಿಂದ ಬಾಗಿಲು ತೆರೆದು ಒಳನಡೆದ. ಅವಳನ್ನು ಕೂಗುತ್ತಾ ಒಳನಡೆದವನಿಗೆ ಕಂಡಿದ್ದು ಹೃದಯ ವಿದ್ರಾವಕ ದೃಶ್ಯ. ರೂಮಿನಲ್ಲಿ ನೆಲದ ಮೇಲೆ ಬಿದ್ದು ಹೊರಳಾಡುತ್ತಿದ್ದಳು ಅಂಕುಶ. ಬಾಯಿಯಿಂದ ನೊರೆ ಬರುತ್ತಿತ್ತು. ತಕ್ಷಣ ಅವಳೆಡೆಗೆ ಧಾವಿಸಿದ ವಸಂತ್ ಅವಳನ್ನೆತ್ತಿ ತನ್ನ ಮಡಿಲಲ್ಲಿ ಮಲಗಿಸಿಕೊಂಡ. ಅಂಕು, ಏನಾಯಿತು? ಏನಾಗುತ್ತಾ ಇದೆ ನಿನಗೆ? ಪ್ಲೀಸ್ ಮಾತಾಡೆ, ನನಗೆ ಎಲ್ಲ ತಿಳಿಯಿತು. ಇಷ್ಟು ದಿನ ತಪ್ಪು ತಿಳಿದುಕೊಂಡಿದ್ದೆ, ನನ್ನನ್ನು ಕ್ಷಮಿಸು. ಇನ್ನು ನಿನ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತೀನಿ. ಯಾವುದೇ ಕಾರಣಕ್ಕೂ ನಿನ್ನನ್ನು ದೂರ ಮಾಡುವುದಿಲ್ಲ. ನೀನು ಹೇಳಿದಂತೆ ಸುಖವಾಗಿ ಜೀವನ ನಡೆಸೋಣ. ದ್ವೇಷಕ್ಕಿಂತ ಪ್ರೀತಿಯೇ ಮೇಲು ಎಂಬುದು ನನಗೆ ಅರ್ಥವಾಯಿತು. ಆ ನೋವಿನಲ್ಲೂ ಅಂಕುಶಾಳ ಕಣ್ಣುಗಳಲ್ಲಿ ಸಂತಸ ಮಿನುಗಿತ್ತು. ವಾಸು, ನಾನು ನಿನ್ನೊಂದಿಗೆ ಬದುಕಬೇಕು. ನಮ್ಮ ಪ್ರೀತಿ ಸಾಯಬಾರದು. ದಯವಿಟ್ಟು ನನ್ನನ್ನು ಬದುಕಿಸಿಕೋ ವಾಸು. ನಾನು ವಿಷ ಕುಡಿದು ಬಿಟ್ಟೆ. ಕಷ್ಟಪಟ್ಟು ಮಾತನಾಡಿದಳು ಅಂಕುಶ. ಅವಳ ಮಾತು ಕೇಳಿ ದಿಗ್ಭ್ರಾಂತನಾದ ವಸಂತ್ ತಕ್ಷಣ ಅವಳನ್ನೆತ್ತಿಕೊಂಡು ಆಸ್ಪತ್ರೆಗೆ ಓಡಿದ. ಆದರೆ ವಿಷ ಸೇವಿಸಿ ಬಹಳ ಹೊತ್ತಾಗಿದ್ದರಿಂದ ರಕ್ತಕ್ಕೆ ವಿಷ ವ್ಯಾಪಿಸಿಬಿಟ್ಟಿತ್ತು. ಅವಳ ದೇಹದಿಂದ ಸ್ವಲ್ಪ ಮಟ್ಟಿಗಿನ ವಿಷ ತೆಗೆದ ಡಾಕ್ಟರ್ ಅವಳನ್ನು ಬದುಕಿಸುವುದಕ್ಕೆ ಸಾಧ್ಯವಿಲ್ಲ ಎಂದು ಕೈಚೆಲ್ಲಿದರು. ಅವಳಿನ್ನು ಬದುಕುವುದು ಒಂದೆರಡು ಗಂಟೆ ಮಾತ್ರ. ಏನಾದರೂ ಮಾತನಾಡುವುದಿದ್ದರೆ ಮಾತನಾಡಿ ಎಂದು ಡಾಕ್ಟರ್ ಐಸಿಯುನಿಂದ ಹೊರನಡೆದರು. ಈ ವೇಳೆಗಾಗಲೇ ವಸಂತ್ನಿಂದ ವಿಷಯ ತಿಳಿದಿದ್ದ ಅಂಕುಶಾಳ ತಂದೆ ತಾಯಿಗಳು ಆಸ್ಪತ್ರೆಗೆ ಧಾವಿಸಿದ್ದರು. ಕಣ್ಣೀರು ಸುರಿಸುತ್ತಾ ಕುಳಿತಿದ್ದ ತಂದೆ ತಾಯಿಗಳಿಂದ ಅಂಕುಶ ವಸಂತ್ನನ್ನು ದ್ವೇಷಿಸದಂತೆ ಅವನನ್ನು ಪ್ರೀತಿಯಿಂದ ಕಾಣುವಂತೆ ಮಾತು ತೆಗೆದುಕೊಂಡಳು. ಕೊನೆಯದಾಗಿ ಅಪರಾಧಿ ಭಾವ ಹೊತ್ತ ವಸಂತ್ ಐಸಿಯುಗೆ ಕಾಲಿರಿಸಿದ್ದ. ಅಂಕು, ನನ್ನನ್ನು ಬಿಟ್ಟು ಹೋಗಬೇಡವೇ. ನಾನು ನಿನಗೆ ಕೊಟ್ಟ ಮೂರು ವರ್ಷಗಳ ಶಿಕ್ಷೆಗೆ ನನಗೆ ಜೀವಾವಧಿ ಶಿಕ್ಷೆ ಕೊಡಬೇಡವೇ. ಎಲ್ಲವೂ ನನ್ನದೇ ತಪ್ಪು. ಒಮ್ಮೆಯಾದರೂ ನಿನ್ನ ಮಾತನ್ನು ಕೇಳಬೇಕಿತ್ತು. ಪ್ಲೀಸ್ ಕಣೆ, ನಾನು ನಿನ್ನನ್ನು ತುಂಬ ಪ್ರೀತಿಸುತ್ತೀನಿ. ನಿನ್ನನ್ನು ಬಿಟ್ಟು ಬದುಕುವ ಶಕ್ತಿ ನನಗಿಲ್ಲ. ಬಡಬಡಿಸುತ್ತಾ ಕಣ್ಣೀರು ಹರಿಸುತ್ತಿದ್ದವನ ಕಣ್ಣೀರು ಒರೆಸುವುದಕ್ಕೆ ಮುಂದಾದ ಅಂಕುಶಾಳ ಕೈ ಹಿಡಿದು ಬಿಕ್ಕುತ್ತಿದ್ದ ವಸಂತ್.
ವಾಸು, ಈಗಲಾದರೂ ನಿನಗೆ ಸತ್ಯ ತಿಳಿಯಿತಲ್ಲ. ಇನ್ನು ನಾನು ನೆಮ್ಮದಿಯಿಂದ ಹೋಗುತ್ತೇನೆ. ಮುಂದಿನ ಜನ್ಮದಲ್ಲಾದರೂ ನಮ್ಮ ಪ್ರೀತಿ ಸಫಲತೆ ಕಾಣಲಿ. ನೀನು ಯಾವಾಗಲೂ ನಗುತ್ತಾ ಖುಷಿಯಾಗಿ ಇರಬೇಕು, ಅಷ್ಟೇ ನಾನು ಬಯಸುವುದು. ನಿನ್ನ ಮಡಿಲಲ್ಲೇ ಪ್ರಾಣ ಬಿಡಬೇಕು ಎನ್ನುವುದೇ ನನ್ನ ಆಸೆ ವಾಸು. ನನಗೆ ಹೆಚ್ಚು ಸಮಯವಿಲ್ಲ ಎಂಬುದು ತಿಳಿದಿದೆ. ಇರುವಷ್ಟು ಹೊತ್ತು ನಿನ್ನ ಜೊತೆಗೆ ಇರಬೇಕು. ನನ್ನನ್ನು ನಿನ್ನ ಮಡಿಲಲ್ಲೇ ಮಲಗಿಸಿಕೊಳ್ಳುತ್ತೀಯಾ? ಕ್ಷೀಣ ಧ್ವನಿಯಲ್ಲಿ ಮಾತನಾಡುತ್ತಿದ್ದ ಅವಳ ಉಸಿರು ಮೇಲಕ್ಕೆ ಹೋಗುತ್ತಿತ್ತು. ಕೊನೆಯ ಬಾರಿಗೆ ಅವಳನ್ನು ಬಿಗಿದಪ್ಪಿಕೊಂಡು ಹಣೆಗೆ ಗಟ್ಟಿಯಾಗಿ ಚುಂಬಿಸಿದ ವಸಂತ್ ಅವಳನ್ನು ತನ್ನ ಮಡಲಿಗೆ ಎಳೆದುಕೊಂಡು ತನ್ನೆಲ್ಲ ದುಃಖವನ್ನು ಹತ್ತಿಕ್ಕಿಕೊಂಡು ಸುಮ್ಮನೆ ಅವಳನ್ನು ನೋಡುತ್ತಾ ತಲೆ ನಿವರಿಸುತ್ತಾ ಕುಳಿತ. ಕೊನೆಯ ಕ್ಷಣದಲ್ಲಾದರೂ ದಕ್ಕಿದ ಪ್ರೀತಿಗೆ ಅಂಕುಶಾಳ ಮುಖ ಪ್ರಸನ್ನತೆಯಿಂದ ಕೂಡಿತ್ತು. ಆರುವ ಮುಂಚೆ ದೀಪ ಪ್ರಕಾಶಮಾನವಾಗಿ ಉರಿಯುವಂತೆ ಅವಳ ಕಣ್ಣುಗಳು ತೃಪ್ತಿಯಿಂದ ಹೊಳೆಯುತ್ತಿದ್ದವು. ಇನ್ನಿಲ್ಲದ ಪ್ರೀತಿಯಿಂದ ವಸಂತ್ನನ್ನೇ ನೋಡುತ್ತಿದ್ದವಳ ಪ್ರಾಣಪಕ್ಷಿ ಹಾರಿ ಹೋಗಿತ್ತು. ನಿಷ್ಕಲ್ಮಶ ನಗು ಮಾತ್ರ ಮೊಗದಲ್ಲಿ ಸ್ಥಾಪಿತಗೊಂಡಿತ್ತು. ತನ್ನೆಲ್ಲ ಪ್ರೀತಿಯನ್ನು ನೆನಪನ್ನು ವಸಂತ್ನ ಹೃದಯದಲ್ಲಿ ತುಂಬಿಸಿ ಅಂಕುಶ ಭಾರತ ಲೋಕಕ್ಕೆ ಪಯಣ ಬೆಳೆಸಿದ್ದಳು. ಅಂಕು, ನಿನ್ನ ಪ್ರೀತಿಗೆ ನಿನ್ನೊಲುಮೆಯ ರೀತಿಗೆ ಕಣ್ಣಹನಿಯನ್ನು ಕಾಣಿಕೆಯಾಗಿ ನೀಡುವುದರ ಹೊರತು ಇನ್ನೇನೂ ಮಾಡದಾದೆ ನಾನು. ಬದುಕಿದ್ದಾಗ ನಿನ್ನನ್ನು ಕಣ್ಣೀರಿನಲ್ಲಿ ಕೈತೊಳೆಯುವಂತೆ ಮಾಡಿದೆ. ಆದರೆ ಇನ್ನು ಬದುಕಿನುದ್ದಕ್ಕೂ ಅದೇ ಕಣ್ಣೀರು ನನಗೆ ಶಾಶ್ವತವಾಗಿ ಜೊತೆಯಾಗುವಂತೆ ಮಾಡಿದೆ ನೀನು. ನೀನು ಬದುಕಿದ್ದು ನನ್ನಿಂದ ದೂರವಾಗಿದ್ದರೂ ಹೇಗೋ ಸಹಿಸಿಕೊಳ್ಳುತ್ತಿದ್ದೆ. ಆದರೆ ನೀನು ನಮ್ಮೆಲ್ಲರಿಂದಲೂ ದೂರವಾದದ್ದು ಮಾತ್ರ ಅಸಹನೀಯ. ನಿಮ್ಮ ಅಪ್ಪ ಅಮ್ಮ ಅಣ್ಣನನ್ನು ಚೆನ್ನಾಗಿ ನೋಡಿಕೊಂಡು ನನ್ನ ಪಾಪವನ್ನು ಕಿಂಚಿತ್ತಾದರೂ ಕಡಿಮೆ ಮಾಡಿಕೊಳ್ಳುತ್ತೇನೆ. ಮುಂದಿನ ಜನ್ಮ ಅಂತ ಇದ್ದರೆ ನೀನೇ ನನಗೆ ಜೊತೆಯಾಗಿ ಸಿಗಬೇಕು. ಈ ಜನ್ಮದ ಎಲ್ಲ ಸುಖವನ್ನು ಪ್ರೀತಿಯನ್ನು ಸೇರಿಸಿ ನಿನ್ನ ಕಾಲ ಕೆಳಗೆ ಸುರಿದು ನನ್ನೆಲ್ಲ ಪಾಪಗಳಿಗೆ ಪ್ರಾಯಶ್ಚಿತ್ತ ಮಾಡಿಕೊಂಡು ನಿನ್ನನ್ನು ರಾಣಿಯಂತೆ ನೋಡಿಕೊಳ್ಳುತ್ತೇನೆ ಎಂದು ಮನದಲ್ಲೇ ನುಡಿದವನು ಅವಳಿಗೆ ಅಂತಿಮ ವಿದಾಯ ಕೋರಿದ್ದ. ನಿನ್ನ ಪ್ರೀತಿಗೆ ಅದರ ರೀತಿಗೆ ಕಣ್ಣ ಹನಿಗಳೇ ಕಾಣಿಕೆ. ಅದೆಲ್ಲಿಂದಲೋ ಹಾಡು ತೇಲಿ ಬಂದಿದ್ದು ಮಾತ್ರ ಕಾಕತಾಳೀಯವಾಗಿತ್ತು. ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. Thanks for watching this video.